ಸಮಸ್ತ ಸಿಟಿವಿ ನ್ಯೂಸ್ ವೀಕ್ಷಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ನಮಸ್ಕಾರ, ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇದೀಗ ಮುಖ್ಯಾಂಶಗಳು. ಕಳೆದ ನಾಲ್ಕು ತಿಂಗಳಿಗೂ ಹೆಚ್ಚು ಕಾಲದಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನು ಸುತ್ತಿ ಅಪಮಾನ ಮಾಡಿರುವುದು ಖಂಡನೀಯವಾಗಿದ್ದು, ಕೂಡಲೇ ಜಿಲ್ಲಾಡಳಿತ ಹಾಗೂ ಸಚಿವರು ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಈ ಹೋರಾಟ ಮತ್ತಷ್ಟು ಉಗ್ರರೂಪಕ್ಕೆ ಪಡೆಯಲಿದೆ ಎಂದು ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ಎಚ್ಚರಿಕೆ ನೀಡಿದ್ದಾರೆ.
ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕಳೆದ ನಾಲ್ಕು ತಿಂಗಳುಗಳ ಹಿಂದೆ ಅಂಬೇಡ್ಕರ್ ಪುತ್ಥಳಿಯನ್ನು ಪ್ರತಿಷ್ಠಾಪಿಸಿದ್ದು, ಅಂದಿನಿಂದ ಇಂದಿನವರೆಗೂ ಅಂಬೇಡ್ಕರ್ ಅವರ ಪುತ್ಥಳಿಗೆ ಕೊಳಕು ಸೈಡ್ವಾಲನ್ನು ಸುತ್ತಿ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡುತ್ತಿರುವುದನ್ನು ಖಂಡಿಸಿ ಹಾಗೂ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಂತೆ ಒತ್ತಾಯಿಸಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ತಾಲೂಕು ಕಚೇರಿ ಬಳಿ ನಡೆಯುತ್ತಿರುವ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆ ಹತ್ತನೇ ದಿನಕ್ಕೆ ಕಾಲಿಟ್ಟಿದ್ದು, ಬುಧವಾರ ಮಾಜಿ ಶಾಸಕ JK ಕೃಷ್ಣಾರೆಡ್ಡಿರವರು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಅಂಜನಿ ಬಡಾವಣೆಯಲ್ಲಿನ ತಮ್ಮ ಗೃಹ ಕಚೇರಿಯಿಂದ ಕಾಲ್ನಡಿಗೆ ಜಾಥಾ ಮೂಲಕ ನಗರದ ಪ್ರಮುಖ ಬೀದಿಗಳಲ್ಲಿ ಸಾಗಿ ದಲಿತ ಪರ ಸಂಘಟನೆಗಳ ಒಕ್ಕೂಟದ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಗೆ ಬೆಂಬಲ ನೀಡಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಚಿಂತಾಮಣಿ ನಗರದ ಸರ್ಕಾರಿ ಬಾಲಕರ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಒಂದು ಸಂಘಟನೆಯವರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಪ್ರತಿಷ್ಠಾಪಿಸಿ ನಾಲ್ಕು ತಿಂಗಳುಗಳಿಗೂ ಹೆಚ್ಚು ಕಾಲವಾಗಿದೆ. ನಾಲ್ಕು ತಿಂಗಳುಗಳಿಂದ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ಅಂಬೇಡ್ಕರ್ ಅವರಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸದಿರುವುದು ಖಂಡನೀಯ ಹಾಗೂ ಅಂಬೇಡ್ಕರ್ ಅವರಿಗೆ ಮಾಡದ ಅಪಮಾನವಾಗಿದೆ. ದಲಿತ ಪರ ಸಂಘಟನೆಗಳ ಒಕ್ಕೂಟದಿಂದ ಕಳೆದ ಒಂದು ವಾರದಿಂದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸುವಂತೆ ತಾಲೂಕು ಕಚೇರಿ ಬಳಿ ಅನಿರ್ದಿಷ್ಟಾವಧಿ ಧರಣಿ ಮೂಲಕ ಹಲವಾರು ರೀತಿಯ ಪ್ರತಿಭಟನೆಗಳನ್ನು ಮಾಡುತ್ತಿದ್ದರೂ ಸ್ಥಳೀಯ ಸಚಿವರು ಯಾವುದೇ ರೀತಿಯ ಕ್ರಮವನ್ನು ಕೈಗೊಳ್ಳದಿರುವುದು ಖಂಡನೀಯ.
ಸಚಿವರು ಐದು ನಿಮಿಷಗಳ ಕಾಲ ಮನಸ್ಸು ಮಾಡಿ ದಲಿತರ ಪರ ಸಂಘಟನೆಗಳೊಂದಿಗೆ ಚರ್ಚಿಸಿ ಕೊಳಕು ಬಟ್ಟೆ ತೆರವುಗೊಳಿಸಲು ಮುಂದಾದರೆ ಸಚಿವರಿಗೆ ಒಳ್ಳೆಯ ಹೆಸರು ಬರುತ್ತದೆ. ನಾವು ಕೂಡ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದ ಅವರು, ಅಂಬೇಡ್ಕರ್ ಅವರ ಪ್ರತಿಮೆಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆಗೆಯಲು ಮುಂದಾಗದಿದ್ದರೆ ಈ ಹೋರಾಟ ಮತ್ತಷ್ಟು ಉಗ್ರ ಸ್ವರೂಪ ಪಡೆಯಲಿದ್ದು, ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ದಿನಕ್ಕೊಂದು ಗ್ರಾಮ ಪಂಚಾಯಿತಿ ನಮ್ಮ ಕಾರ್ಯಕರ್ತರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಇನ್ನು ಈ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಯಲ್ಲಿ ಕೋಲಾರ ಸಂಸದ ಎಚ್ ಮಲ್ಲೇಶ್ ಬಾಬುರವರು ಪಾಲ್ಗೊಂಡು ಮಾತನಾಡಿ, ಚಿಂತಾಮಣಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ನಾಲ್ಕು ತಿಂಗಳುಗಳಿಂದ ಜಿಲ್ಲಾಡಳಿತದಿಂದ ಸಾಧ್ಯವಾಗದಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಸಚಿವರು ಕೂಡ ಐದು ನಿಮಿಷ ಮನಸ್ಸು ಮಾಡಿದರೆ ಈ ಪ್ರತಿಭಟನೆಗಳಿಗೆಲ್ಲ ಸುಖಾಂತ್ಯ ಆಡಬಹುದಾಗಿತ್ತು. ಆದರೆ ಸಚಿವರು ಯಾಕೆ ಮನಸ್ಸು ಮಾಡುತ್ತಿಲ್ಲ? ಅಂಬೇಡ್ಕರ್ ಅವರ ಪುತ್ಥಳಿಗೆ ಸುತ್ತಿರುವ ಕೊಳಕು ಬಟ್ಟೆಯನ್ನು ತೆರವುಗೊಳಿಸಲು ತಾನೂ ಕೂಡ ಸಚಿವರ ಬಳಿ ಮಾತನಾಡುವುದಾಗಿ ತಿಳಿಸಿದ ಅವರು, ಈ ವಿಷಯವನ್ನು ಮುಂದೆ ನಡೆಯುವ ದಿಶಾ ಸಭೆಯಲ್ಲಿ ಮಾತನಾಡುವುದಾಗಿ ತಿಳಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ನಗರಸಭಾ ಸದಸ್ಯರು, ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ಡಿಸಿ ಅವರಿಗೆ, ದಲಿತ ವಿರೋಧಿ ತಹಸೀಲ್ದಾರ್ಗೆ, ದಲಿತ ವಿರೋಧಿ ಎಸಿ ಅವರಿಗೆ, ದಲಿತ ವಿರೋಧಿ ಪಿ ಡಿ ಅವರಿಗೆ. ಎರಡನೇದು ಜೈ ಭೀಮ್, ಮೂರನೇದು ಜೈ ಸಂವಿಧಾನ. ಅದು ಇಷ್ಟೆಲ್ಲ ನೀವು ಘೋಷಣೆಗಳು ನಿಮ್ಮ ಸಿ ಡಬ್ಲ್ಯೂ ಸಿ ಮೀಟಿಂಗ್ ನಲ್ಲಿ ಮಾಡಿ, ಆದ್ರೆ ಇಲ್ಲಿ ಅದಕ್ಕೆ ತದ್ವಿರುದ್ಧವಾಗಿ ನಡ್ಕೊಳ್ತಾ ಇದ್ದೀರಾ. ಆದ್ರೆ ನಿಮ್ಮನ್ನ ಏನಂತ ಹೇಳ್ಬೇಕು ನಾವು? ಆದ್ರೆ ರಾಜ್ಯದ ಜನರನ್ನ ನೀವು ಯಾವ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ? ದೇಶದ ಜನರನ್ನ ಅವ್ರ ಘೋಷಣೆ ಏನು ಅಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಜೈ ಬಾಪು ಅನ್ನುವಂತ ಘೋಷಣೆಯೊಂದಿಗೆ ನಾವು ಹೋಗ್ಬೇಕು, ಜೈ ಭೀಮ್ ಅನ್ನುವಂತ ಘೋಷಣೆಯೊಂದಿಗೆ ಹೋಗ್ಬೇಕು, ಜೈ ಸಂವಿಧಾನ ಅನ್ನುವಂತ ಘೋಷಣೆಯೊಂದಿಗೆ ನಾವು ಮುನ್ನಡೆಯಬೇಕು. ಆದ್ರೆ ಚಿಂತಾಮಣಿಯಲ್ಲಿ ಯಾಕಿಲ್ಲ? ಇದಕ್ಕೆ ವಿರುದ್ಧವಾಗಿ ನೀವು ನಡ್ಕೊಳ್ತಾ ಇದ್ದೀರಲ್ಲ. ಇವತ್ತು ಇಷ್ಟು ಸಂಘಟನೆಗಳು ಇವತ್ತು ಕಳೆದ ಐದು ತಿಂಗಳಿಂದ ಹಲವಾರು ಬಾರಿ ನಿಮಗೆ ಮನವಿ ಮಾಡಿದ್ದಾರೆ. ಇವತ್ತು ಕಳೆದ ಹತ್ತು ದಿನಗಳಿಂದ ಇಷ್ಟೆಲ್ಲ ಸಂಘಟನಾ, ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಅಲ್ಪಸಂಖ್ಯಾತರ ಸಂಘಟನೆಗಳು ಎಲ್ಲರೂ ಸೇರಿ ಇವತ್ತು ಬಾಯಿ ಬಾಯಿ ಬಡ್ಕೊಂತ ಇದ್ದಾರಲ್ಲ. ಅವ್ರ ಮನೆ ಸಮಸ್ಯೆಗಳಿಗಲ್ಲ, ಅವರ ಕುಟುಂಬದ ಸಮಸ್ಯೆಗಳಿಗಲ್ಲ. ಇವತ್ತು ಅಂಬೇಡ್ಕರ್ ಅಂತ ಹೇಳಿದ್ರೆ ದೇಶದ ಶಕ್ತಿ. ಈ ಶಕ್ತಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಬೇಕು. ಈ ರೀತಿ ಆಗ್ಬಾರ್ದು. ಸಾಮಾನ್ಯ ಕನಿಷ್ಠ ಪ್ರಜ್ಞೆ ಇಟ್ಕೊಂಡು ಇವತ್ತು ಇದನ್ನು ಉಳಿಸಬೇಕು ಅಂತ ಹೇಳಿ ಇಷ್ಟು ಸಂಘಟನೆಗಳು ಇವತ್ತು ಮಾಡ್ತಾ ಇದಾರಲ್ಲ, ನಿಮಗೆ ಕನಿಷ್ಠ ಸೌಜನ್ಯ ಆ ಸಂಘಟನೆಗಳು ಮಾಡ್ತಾ ಇರ್ತಕ್ಕಂಥ ಧರಣಿ ಸ್ಥಳಕ್ಕೆ ಹೋಗಿ ನಾನು ಮೊನ್ನೆನೂ ಹೇಳಿದ್ದೇನೆ, ಸಚಿವರು ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ, ಯಾಕಂದ್ರೆ ಆಡಳಿತಗಳೆಲ್ಲ ಸತ್ತೋಗಿದೆ, ನೀವು ಮನಸ್ಸು ಮಾಡಿದ್ರೆ ಐದು ನಿಮಿಷ ನೀವು ಇದನ್ನ ಪ್ರತಿಷ್ಠೆ ತಗೊಂಬೇಡಿ. ಯಾಕಂದ್ರೆ ನಿಮಗೆ ಪಕ್ಕದಲ್ಲಿ ಬಹುಪರ ಕೇಳೋರು ಹೇಳ್ತಕ್ಕಂಥವ್ರು ಇದ್ದಾರೆ. ಈ ಬಹುಪರ ಕೇಳ್ತಕ್ಕಂಥವ್ರು ನಿನ್ನೆ ಮೊನ್ನೆ ನಾನು ಗಮನಿಸಿದ್ದೇನೆ. ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ನಾನು ಒಂದು ಮಾತನ್ನ ಹೇಳ್ತೇನೆ. ಇವತ್ತು JK ಕೃಷ್ಣಾರೆಡ್ಡಿ ಬಂದ್ರೆ ಆ ಸಂಘಟನೆಗಳ ಹಿಂದೆ ಇವರೇ ಇದ್ದಾರೆ. ಇಂಥ ಕ್ಷುಲ್ಲಕ ಮಾತುಗಳನ್ನ ಬಿಡಿ. ನಾನು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತೊಂದು ಮಾತನ್ನ ಏನ್ ಮಾತು ಹೇಳಿ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು ಯಾವ ಸಂಘಟನೆ ಕೂಡ ಮಾರಾಟಕ್ಕಿಲ್ಲ, ಯಾವ ಸಂಘಟನೆ ಮಾರಾಟಕ್ಕಿಲ್ಲ, ಅದು ನೆನಪಿಟ್ಕೊಳ್ಳಿ. ಸಂಗಮ್ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥ ಅನೇಕ ಸಂಘಟನೆಗಳಿರ್ತಕ್ಕಂಥವರು ಇವತ್ತು JK ಕೃಷ್ಣಾರೆಡ್ಡಿಗೂ ಕೂಡ ಚುನಾವಣೆಗಳಲ್ಲಿ ಹಲವು ಸಂಘಟನೆಗಳು ನನ್ಗೆ ಬೆಂಬಲ ಕೊಟ್ಟಿದ್ದಾರೆ. ಆದ್ರೆ ನಿಮಗೆ ಓಟ್ ಕೊಟ್ಟಿರ್ತಕ್ಕಂಥವ್ರು, ನಿಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಧರಣಿಯಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ. ಅದು ನಿಮ್ಮ ತಲೆಯಲ್ಲಿರ್ಲಿ. ಯಾವ ಸಂಘಟನೆಗಳು ಕೂಡ ಮಾರಾಟಕ್ಕಿಲ್ಲ. ಸಂಗಮ್ ಶಿವಣ್ಣವರ ಒಂದು ಗರಡಿಯಲ್ಲಿ ಪಳಗಿರ್ತಕ್ಕಂಥ ಸಂಘಟನೆಗಳು, ಶಿವಣ್ಣವರು ಬೆಂಗಳೂರು ವಿಧಾನಸೌಧಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಭಯದಿಂದನೂ ಗೌರವದಿಂದನೂ ನೀವು ಬರಬೇಡಿ, ನಿಮ್ಮ ಏನ್ ಸಮಸ್ಯೆ ಇದೆ ನಾವು ಬಗೆಹರಿಸ್ತೀವಿ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು ವಿಧಾನಸೌಧದಿಂದ ಸಚಿವರು. ಅಂತ ಶಿವಣ್ಣವರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು ಈ ಸಂಘಟನೆಗಳು. ಸಂಘಟನೆ ಅಂತ ಹೇಳಿದ್ರೆ ಅವರದೇ ಆದಂತ ಒಂದು ನೆಲೆಗಟ್ಟಿದೆ. ಸಂಘಟನೆ ಅಂದ್ರೆ ಅವರದೇ ಆದಂತ ಒಂದು ಹಿನ್ನೆಲೆ ಇದೆ. ಸಂಘಟನೆ ಅಂದ್ರೆ ಅವರದೇ ಆದಂತ ಒಂದು ಶಕ್ತಿ ಇದೆ. ನೀವು ಬಹುಪರ ಕೇಳಕ್ ಹೋಗಿ ಸಂಘಟನೆಗಳನ್ನ ಇಂಥ ಒಂದು ಕೀಳು ಮಟ್ಟದಲ್ಲಿ ಮಾತನಾಡಬಾರ್ದು ಅಂತ ಹೇಳಿ ಇವತ್ತು ಆ ಬಹುಪರ ಕೇಳ್ತಕ್ಕಂಥವ್ರಿಗೆ ಇವತ್ತು ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ನಾನು ಇವತ್ತು ಸಚಿವರಿಗೂ ಕೂಡ ಹೇಳ್ತೇನೆ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ಕೂಡ ಕಾಲ ಮಿಂಚಿಲ್ಲ. ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು ನೀವು ಬನ್ನಿ ಇಲ್ಲಿ, ಏನ್ರಪ್ಪ ನಿಮ್ ಸಮಸ್ಯೆ, ನಾನಿದ್ದೀನಿ ನಿಮ್ ಜೊತೆಯಲ್ಲಿ, ಬನ್ನಿ ಹೋಗೋಣ. ನಿಮ್ಮ ಸಮ್ಮುಖದಲ್ಲಿ ನಮ್ಮ ಸಂಘಟನೆಗಳ ಪ್ರಮುಖರನ್ನ ಎಲ್ಲರನ್ನು ಕೂಡ ಕರ್ಕೊಂಡೋಗಿ ಆ ಕೊಡು ಕಟ್ಕ ಬಟ್ಟೆಯನ್ನ ಬಿಚ್ಚಿ ಇವತ್ತು ನೀವು ಪಾಲಿಶ್ ಮಾಡ್ತಿರೋ, ಅದನ್ನು ಶುದ್ಧಿ ಮಾಡ್ತಿರೋ, ಮಾಡಿ ಒಂದು ಗಾರ್ಲ್ಯಾಂಡ್ ಮಾಡಿ. ಇವತ್ತು ಬಹುಶಃ ತಾಲೂಕಲ್ಲ, ಜಿಲ್ಲೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಹೆಸರು ಅಜರಾಮರಾಗಿರುತ್ತೆ. ಈ ಕೆಲಸವನ್ನ ಮಾಡಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೂಡ ಇವತ್ತು ಕೂಡ ಹೇಳ್ತೇನೆ. ಇವತ್ತು ಮಾತನಾಡುವಂತದಕ್ಕೆ ಬಹಳಷ್ಟಿದೆ, ಆದ್ರೆ ಇವತ್ತು ಕೂಡ ನಾನು ನಿಮ್ಮನ್ನು ಒತ್ತಾಯ ಮಾಡ್ತೇನೆ, ಬಹುಪರ ಕೇಳ್ತಕ್ಕಂಥವ್ರನ್ನ ಪಕ್ಕಕ್ಕಿಡಿ. ಇವತ್ತು ಹಿಂದೆ ನಮ್ಮ ಇದೇ ತಾಲೂಕಿನಲ್ಲಿ ಹಲವಾರು ಘಟನೆಗಳನ್ನ ನಾವು ನೆನೆಸ್ಕೊಳ್ತೇವೆ. ಇವತ್ತು ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿ ಆಗಿತ್ತು, ಬಹಳ ಕೆಟ್ಟ ಸುದ್ದಿ ಆಗಿತ್ತು. ಅಂತದ್ದಾಗೋದ್ ಬೇಡ ಅಂತ ಇವತ್ತು ನಿಮಗೆ ಮನವಿ ಮಾಡ್ತೇನೆ. ಇವತ್ತು ಕಾಲ ಮಿಂಚಿಲ್ಲ. ಇವತ್ತು ಅಧಿಕಾರಿಗಳಿಗೆ ಯಾವ ರೀತಿ ಮನಸ್ಥಿತಿ ಇದೆ, ಆದ್ರೆ ನಿಮ್ಮ ಬಗ್ಗೆ ಕೂಡ ಹೇಳ್ತಾರೆ. ನಿಮ್ಮ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅಂಬೇಡ್ಕರ್ ಅಂಬೇಡ್ಕರ್ ಭವನ ಅಂದ್ರೆ ಊರಿಂದ ಆಚೆ ಇರಬೇಕು ಅನ್ನುವಂತ ಮನಸ್ಥಿತಿ ನಮ್ಮ ಸಚಿವರಿಗಿದೆ ಅಂತ ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ನಾನು ಹೇಳೋದಲ್ಲ, ಆದಿ ಬೀದಿಯಲ್ಲಿ ಮಾತನಾಡ್ತಾರೆ. ದಯಮಾಡಿ ನಾನು ಸಚಿವರಿಗೆ ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಈಗಲೂ ಕಾಲ ಮಿಂಚಿಲ್ಲ. ನೀವು ಐದು ನಿಮಿಷಗಳ ಕಾಲ ನೀವು ಒಳ್ಳೆ ಮನಸ್ಸು ಮಾಡಿ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಲಿ. ಅಭಿವೃದ್ಧಿ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಚಿಂತಾಮಣಿಯಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಆಗಿರ್ತಕ್ಕಂಥ ಕ್ಷೇತ್ರ ಅಂತ ಚರ್ಚೆಗಳಾಗಲಿ. ದೇಶದಲ್ಲಿ ಇವತ್ತು ಚಿಂತಾಮಣಿ ಬಿಟ್ರೆ ಇನ್ನ ಅಭಿವೃದ್ಧಿ ಇಲ್ಲ ಅಂತ ಒಂದು ಒಳ್ಳೆ ಕ್ಷೇತ್ರ ಚಿಂತಾಮಣಿ ಆಗಿದೆ ಅಂತ ಚರ್ಚೆಗಳಾಗಲಿ. ಆದ್ರೆ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಸುತ್ತಿರ್ತಕ್ಕಂಥ ಸುದ್ದಿ ಆಗೋದು ಬೇಡ. ಇದು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರಿಗೂ ಕೂಡ ಗೌರವ ಹೋಗುವಂತದ್ದು, ನಮ್ಮ ಜಿಲ್ಲೆಯ ಜನರಿಗೆ ಗೌರವ ಹೋಗುವಂತದ್ದು, ರಾಜ್ಯದಲ್ಲಿ ಕ್ಷೇತ್ರದ ಬಗ್ಗೆ ಗೌರವ ಹೋಗುವಂತದ್ದು ಬೇಡ. ನಮ್ಮ ಗೌರವ ಉಳಿಲಿ. ನಿಮ್ಮ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಮಂಡಲ ನೀವೇನ್ ತೀರ್ಮಾನವನ್ನು ತಗೊಂಡಿದ್ದೀರಾ ಇವತ್ತು ಬೆಳಗಾಮು ಬೆಳಗಾವಿ ಅಧಿವೇಶನದಲ್ಲಿ, ಅದು ಉಳಿಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ನಾವು ಬೇರೆ ರೀತಿ ಮಾತನಾಡಬೇಕಾಗ್ತದೆ. ಜನರ ಮುಂದೆ ಒಂದು, ಒಳಗಡೆ ಒಂದು, ಆಚೆ ಒಂದು. ಆದ್ರೆ ನೀವು ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಾನಿವತ್ತು ವಿನಂತಿಯನ್ನ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ನಿಮ್ಮ ಮಂತ್ರಿಮಂಡಲದಲ್ಲಿರ್ತಕ್ಕಂಥ ಸಚಿವರಿಗೆ ಕಿವಿಯನ್ನ ಹಿಂಡಿ ಹೇಳಿ. ನೀವು ಯಾವ ಬಾಯಿಂದ ಹೇಳ್ತೀರಾ?
ಜೈ ಬಾಪು ಅನ್ನುವಂಥದ್ದನ್ನ ಆ ಘೋಷಣೆ ಮುಂದಿನ ದಿನಗಳಲ್ಲಿ ತಗೊಂಡು ಹೋಗ್ಬೇಕು ನಾವು ಜನರ ಮುಂದೆ. ಜೈ ಭೀಮ್ ಅನ್ನುವಂತ ಒಂದು ವೇದ ಘೋಷಣೆಯನ್ನ ಮಾಡ್ಕೊಂಡು ಹೋಗ್ಬೇಕು. ಜೈ ಸಂವಿಧಾನವನ್ನ ನಾವು ಜನರ ಮುಂದೆ ಘೋಷಣೆಯೊಂದಿಗೆ ಹೋಗ್ಬೇಕು ಅಂತ ಹೇಳಿ ನೀವು ತೀರ್ಮಾನ ತಗೊಂಡು, ಆದ್ರೆ ಸಂವಿಧಾನ ಸಂವಿಧಾನವಾಗಿ ವಿರುದ್ಧವಾಗಿ ಇವತ್ತು ನೀವು ನಡೀತಾ ಇದ್ದೀರಾ ಅಂತ ಹೇಳಿದ್ರೆ, ಆದ್ರೆ ನಿಮ್ಮ ಡೋಂಗಿ ಹೇಳಿಕೆಗಳನ್ನ ನಾವು ನಂಬಬೇಕಾ? ಡೋಂಗಿ ಹೇಳಿಕೆಗಳಾಗಬಾರ್ದು. ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿ ನೂರು ವರ್ಷ ಅಧಿವೇಶನ ಮಾಡಿದ್ದೀರಾ, ಇನ್ನು ಐದಾರು ದಿನ ಆಗ್ಲಿಲ್ಲ. ಆದ್ರೆ ನಿಮ್ಮ ಮಂತ್ರಿ ಮಂಡಲದಲ್ಲಿರ್ತಕ್ಕಂಥ ಮಂತ್ರಿಗೆ ಕಿವಿ ಹಿಂಡಿ ಕಿವಿ ಮಾತು ಹೇಳಿ, ಇವತ್ತು ನಮ್ಮ ರಾಜ್ಯ ಮಟ್ಟದ ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ಸಿದ್ದರಾಮಯ್ಯನವ್ರು ನೋಡ್ಲಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನೋಡ್ಲಿ, ಗೃಹ ಸಚಿವರು ನೋಡ್ಲಿ, ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿ ಮಂಡಲದ ಮಂತ್ರಿಗಳೆಲ್ಲರೂ ಕೂಡ ನೋಡ್ಲಿ, ಅವರಾದ್ರೂ ಇವ್ರ ಬುದ್ಧಿ ಹೇಳಿ. ನಾನು ಹೇಳ್ತೇನೆ, ಈಗಲೂ ಕಾಲ ಮಿಂಚಿಲ್ಲ. ನೀವು ಪ್ರತಿಷ್ಠೆ ತಗೊಂಬೇಡಿ. ನೀವು ಅಲ್ಲಿ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಿದ್ರೆ ಸಂಘಟನೆಗಳು ಗೆದ್ದೋದ್ರು ನಾನು ಸೋತೋಗ್ಬಿಟ್ಟೆ ಅನ್ನುವಂತ ಭಾವನೆ ನಿಮಗೆ ಬರೋದು ಬೇಡ. ನೀವೇ ಗೆದ್ದಿದ್ದೀರಾ ಅನ್ಕೊಂತೀವಿ ನಾವು, ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಆ ಕೆಲಸವನ್ನ ಮಾಡಿ. ಇವತ್ತು ಬೇರೆ ನಮ್ಮ ಮುರಳಿ ಅವರು ಇವತ್ತು ದೇಶದ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿದೆ, ಎಲ್ಲ ತಾಲೂಕು ಮಟ್ಟದ ಕೋರ್ಟ್ ನ್ಯಾಯಾಲಯಗಳಲ್ಲಿ, ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ, ರಾಜ್ಯ ಉಚ್ಚ ನ್ಯಾಯಾಲಯಗಳಲ್ಲಿ, ಸರ್ವೋಚ್ಚ ನ್ಯಾಯಾಲಯಗಳಲ್ಲಿ ಮಹಾತ್ಮ ಗಾಂಧೀಜಿಯವರ ಫೋಟೋ ಮಾತ್ರ ಇಡ್ತಾ ಇದ್ರು. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಅದರ ಪಕ್ಕದಲ್ಲಿ ಇಡಬೇಕು ಅನ್ನುವಂತ ಒಂದು ಆದೇಶ, ಮಹತ್ವದ ಆದೇಶ ಒಂದಾಗಿದೆ. ಆದ್ರೆ ಶಾಲಾ ಮೈದಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಇಟ್ಟರೆ ನಿಮ್ಗೆ ಏನಾಗಿದೆ? ಯಾಕೆ ಇಡಬಾರ್ದು? ನಿಮ್ಮ ಉದ್ದೇಶಗಳೆಲ್ಲ ಗೊತ್ತಿದೆ ನಮಗೆ, ನಿಮ್ಮ ಉದ್ದೇಶಗಳೆಲ್ಲ ಏನು ಅನ್ನುವಂಥದ್ದು ಗೊತ್ತಿದೆ. ಈಗಲಾದ್ರೂ ಬಿಡಿ. ಯಾಕಂದ್ರೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂಘಟನೆಯಲ್ಲಿ ಹಲವಾರು ವಿಚಾರಗಳನ್ನ ಮಾತನಾಡಿದ್ರೆ ರಾಜಕಾರಣ ಮಾಡಬಾರ್ದು ಅನ್ನುವಂಥದ್ದು ನನಗೂ ಕೂಡ ಇದೆ. ಆದ್ರೆ ನಮ್ಮ ಇವತ್ತು ಈ ಸಂಘಟನೆಗಳಿಗೆ ಒಂದೇ ಒಂದು ಉದ್ದೇಶದಿಂದ ನಾವು ಬೆಂಬಲವನ್ನ ಕೊಟ್ಟಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ನೀವು ಆ ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು. ನೀವು ತೆರವು ತೆರವುಗೊಳಿಸಿ, ಆ ಕೊಳಕು ಬಟ್ಟೆ ಇರ್ತಕ್ಕಂಥ ತೆರವುಗೊಳಿಸಿ ಆ ಮಕ್ಕಳು, ಶಾಲಾ ಮಕ್ಕಳಿಗೆ ದರ್ಶನ ಮಾಡುವಂತ ಅಥವಾ ಸಾರ್ವಜನಿಕವಾಗಿ ಯಾರಾದ್ರೂ ಶಾಲಾ ಆವರಣಕ್ಕೆ ಹೋಗಿ ದರ್ಶನ ಮಾಡುವಂತದಕ್ಕೆ ಅವಕಾಶ ಕೊಡಿ. ಆ ನಂತರ ನೀವು ಜಿಲ್ಲಾಧಿಕ ಆಡಳಿತ, ತಾಲೂಕು ಆಡಳಿತ, ನೀವು ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ನೀವು ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ ಹೇಳಿ. ನಾನು ಇವತ್ತು ವಿನಂತಿ ಮಾಡ್ತೇನೆ, ಒತ್ತಾಯ ಮಾಡ್ತೇನೆ, ಇದು ಸುಖಾಂತ್ಯ ಆಡ್ಬೇಕು. ನೀವು ಬಹುಪರ ಕೇಳತಕ್ಕಂಥವ್ರನ್ನ ಪಕ್ಕಕ್ಕಿಟ್ಟು ಇವತ್ತು ಇವತ್ತೇ ತೀರ್ಮಾನ ತಗೊಳ್ಳಿ. ನಮ್ಮ ಕ್ಷೇತ್ರದ ಶಾಸಕರು, ಸಚಿವರು ಅವರೇ ಗೆಲ್ಲಲಿ, ನೀವೇ ಗೆದ್ದಿದ್ದೀರಾ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ಸಂಘಟನೆಯವ್ರದ್ದು ಯಾರ್ದಾದ್ರೂ ತಕರಾರಿದೆಯಾ? ಅವರೇ ಗೆದ್ದಿದ್ದಾರೆ ಅಂತ ನಾವೆಲ್ಲರೂ ಕೂಡ ಭಾವಿಸ್ತೇವೆ. ತೆರವುಗೊಳಿಸಿ. ಆದ್ರೆ ಇವತ್ತು ನೀವು ಇಷ್ಟು ಸಂಘಟನೆಯವರಿಗೆ ನೀವು ಬೆಲೆ ಕೊಡ್ತಾ ಇಲ್ಲ. ಅವ್ರದೇ ಆದಂತ ಒಂದು ಶಕ್ತಿ ಇದೆ, ಅವ್ರದೇ ಆದಂತ ಒಂದು ಹಿನ್ನೆಲೆ ಇದೆ, ಅವ್ರದೇ ಆದಂತ ಒಂದು ನೆಲೆಗಟ್ಟಿದೆ, ಯಾರು ಮಾರಾಟಕ್ಕಿಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಾನು ಇದೆ ಮಾತನಾಡ್ತೇವೆ, ಆದ್ರೆ ಇವತ್ತು ನಮ್ಮ ಮುಂದಿರ್ತಕ್ಕಂಥದ್ದು ಒಂದೇ ಸಿಂಗಲ್ ಅಜೆಂಡಾ. ಇವತ್ತು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಏನು ಕೊಳಕು ಬಟ್ಟೆಗಳನ್ನ ಸುತ್ತಿದ್ದೀರಾ, ಅದನ್ನ ತೆರವುಗೊಳಿಸಿ ಮುಂದಿನ ದಿನ ಇದು ಸುಖಾಂತ್ಯ ಆಗ್ಲಿ. ಆದ್ರೆ ಮುಂದಿನ ದಿನ ಜಿಲ್ಲಾಡಳಿತ, ತಾಲೂಕಾಡಳಿತ, ನೀವು ನಮ್ಮ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಮುಖರು ಕೂತು ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ. ಇದು ನಾನು ಹೇಳಿದ್ರೆ ಅತಿ ಆಗುತ್ತೇನೋ. ರಮೇಶ್ ಅವರು ಹೇಳಿದ್ರು, ಇನ್ನು ಕಳೆದ ಹತ್ತು ವರ್ಷಗಳಲ್ಲಿ ಈ ರೀತಿ ಶಾಮಿಯಾನ ಹಾಕೊಂಡು ಎಂದೂ ಕೂಡ ಪ್ರತಿಭಟನೆಗಳಾಗಿರ್ಲಿಲ್ಲ. ಎಲ್ಲಿಂದ ಅವಕಾಶಗಳು ಬರ್ತವೆ ಅಂತ ನನಗೆ ಗೊತ್ತಿದೆ. ಜನಪ್ರತಿನಿಧಿಗಳು ತಲೆ ತೋರಿಸಿದ್ರೆ ಮಾತ್ರ. ನೀವ್ಯಾಕೆ, ನಿಮ್ಗೆ ಜನ ಅವಕಾಶ ಕೊಟ್ಟಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿ. ಆದ್ರೆ ಕ್ಷೇತ್ರದಲ್ಲಿ ಜನರನ್ನ ಅಶಾಂತಿ ಉಂಟು ಮಾಡಬೇಡಿ. ಇವತ್ತು ಅಶಾಂತಿ ವಾತಾವರಣದಲ್ಲಿ ಇವತ್ತು ಇಡೀ ಕ್ಷೇತ್ರದ ಜನ ಇವತ್ತು ಬದುಕ್ತಾ ಇದ್ದಾರೆ. ಯಾವಾಗ ಏನಾಗುತ್ತೋ ಯಾವಾಗ ಏನಾಗುತ್ತೋ ಅನ್ನುವಂತಹ ರೀತಿಯಲ್ಲಿ ಆ ಒಂದು ಆತಂಕದಲ್ಲಿದ್ದಾರೆ. ದಯಮಾಡಿ ಮಂತ್ರಿಗಳು ಇವತ್ತು ದೊಡ್ಡ ಮನಸ್ಸು ಮಾಡಬೇಕು, ಇದಕ್ಕೆ ಸುಖಾಂತ್ಯ ಆಡ್ಬೇಕು. ಇಲ್ಲಿ ಪ್ರತಿಷ್ಠೆ ಬೇಡ. ನೀವು ಪ್ರತಿಷ್ಠೆಯನ್ನ ತಗೊಂಡು ನೀವು ಅವ್ರೇನು ಹಲವಾರು ಸಂದರ್ಭಗಳಲ್ಲಿ ನಿಮಗೆ ಅವಕಾಶಗಳು ಕೊಟ್ಟಿದ್ರು, ಆದ್ರೆ ನೀವು ಅವಕಾಶಗಳು ಕೊಟ್ಟರು ಕೂಡ ನೀವೇನು ಮಾಡ್ಲಿಲ್ಲ. ಈ ಹೋರಾಟಗಳನ್ನ ತೀವ್ರಗೊಳಿಸಬೇಕು ಅಂತ ಹೇಳಿ ಇವತ್ತು ಹತ್ತನೇ ದಿನಕ್ಕೆ ಬಂದಿದ್ದಾರೆ. ಮೊದಲನೇ ದಿನನೇ ಇಲ್ಲಿ ಶಾಮಿಯಾನ ಹಾಕ್ದಾಗ್ಲೇ ನೀವು ಬರ್ಬೇಕಾಗಿತ್ತು.
ಇವತ್ತು ಎಲ್ಲ ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂತ ಹೇಳಿದ್ರೆ, ನಾನು ಇವತ್ತು ಇಲ್ಲಿ ತಹಸೀಲ್ದಾರ್, ಈ ತಹಸೀಲ್ದಾರ್ಗೆ ಹಿಂದೆ ಅಯೋಗ್ಯ ಅಂತ ಹೇಳಿದೆ. ಯಾಕೆ ಹೇಳಿದೆ? ಇಲ್ಲಿ ಇವರು ಒಂದು ಬಡಾವಣೆ ಮಾಡಿದ್ದಾರೆ. ಆ ಬಡಾವಣೆ ಪಕ್ಕದಲ್ಲಿ ಒಂದು ಕೆರೆ ಅಂಗಳ ಇದೆ. ಕೆರೆ ಅಂಗಳದಲ್ಲಿ ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ, ಹದಿಮೂರು ಎಕರೆ ಮೂವತ್ತು ಗುಂಟೆ ಕೆರೆ. ಆದ್ರೆ ಹದಿನೈದು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಬರ್ತಾ ಇದೆ ಎಕ್ಸ್ಟೆಂಟ್. ನಾನು ನೋಡಿದೆ, ಪಾಣಿ ನೋಡಿದೆ, ಏನಪ್ಪ ಇದು ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ, ಎರಡು ಎಕರೆ ಎಕ್ಸ್ಟ್ರಾ ಬರ್ತಾ ಇದೆಯಲ್ಲ ಅಂತ ನೋಡಿದ್ರೆ ಆ ಕೆರೆ ಜಮೀನ್ ಪಹಣಿಯಲ್ಲಿ ಸೀತಾರಾಮ್ ಶೆಟ್ಟಿ ಸೀತಾರಾಮ್ ಶೆಟ್ಟಿ ಅಂತ ಹೇಳಿ ಎರಡು ಎಕರೆ ಒಂದು ಗುಂಟೆ ಬರ್ತಾ ಇದೆ. ನಾನು ತಹಸೀಲ್ದಾರ್ ಫೋನ್ ಮಾಡಿದೆ, ನೀನೊಬ್ಬ ತಹಸೀಲ್ದಾರ್ ಆಗಿದ್ದೀಯಾ, ಇದನ್ನ ಡಿಲೀಟ್ ಮಾಡ್ಬೇಕು ಇಮಿಡಿಯೇಟ್ ಆಗಿ, ಇಲ್ಲ ಅಂದ್ರೆ ನಿಮ್ಮ ವಿರುದ್ಧವಾಗಿ ಲೋಕಾಯುಕ್ತ ಕೊಡ್ತೇವೆ ಅಂತ ಹೇಳಿದೆ. ಆ ಆರು ತಿಂಗಳಾದ್ರೂ ಮಾಡಿಲ್ಲ ತಹಸೀಲ್ದಾರ್. ಅದಕ್ಕೆ ನಾನು ಅಯೋಗ್ಯ ಅಂತ ಪದವನ್ನ ಬಳಸಿದೆ. ಈಗಲೂ ಕೂಡ ನಾನು ಅಯೋಗ್ಯ ಅಂತೇನೆ. ಇವತ್ತು ಕೂಡ ಈ ಆರು ತಿಂಗಳು ಏಳು ತಿಂಗಳಾಗಿದೆ. ನಾನು ಮೊನ್ನೆ ಒಂದ್ಸಾರಿ ಫೋನ್ ಮಾಡಿ ನಾನು ಲೋಕಾಯುಕ್ತಕ್ಕೂ ಕೂಡ ಕೊಟ್ಟಿದ್ದೇನೆ, ಯಾಕೆ ತೆರವುಗೊಳಿಸಿಲ್ಲ ಅಂದ್ರೆ ಅವರು ಒಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ ಹೇಳ್ತಾರಂತೆ, ಏ ಅದನ್ನ ಹಂಗೆ ಉಳಿಸ್ಕೊಳ್ರಿ, ಅದನ್ನ ಹಂಗೆ ಉಳಿಸ್ಕೊಳ್ರಿ ಅಂತ. ಆದ್ರೆ ನಿಮ್ಮ ಮನಸ್ಥಿತಿ, ನಿಮ್ಮ ಪರಿಸ್ಥಿತಿ ಎಲ್ಲಿಗೋಗಿದೆ? ನೀವು ಹುಲ್ಲುಬನ್ನಿಯಲ್ಲಿ ಇವತ್ತು ನಲವತ್ತೆರಡು ಜನ ಬೆಳೆಸಿದ್ರೆ ಎಷ್ಟು ದಿವಸ ರೀ? ಎಂಟು ತಿಂಗಳಾಗಿದೆ. ನೀವು ಆ ಸೀತಾರಾಮ್ ಶೆಟ್ಟಿ ಅನ್ನುವಂಥದ್ದನ್ನ ತೆಗಿಲಿಲ್ಲ ಅಂದ್ರೆ ನಿಮ್ಮ ಉದ್ದೇಶಗಳೇನು? ಯಾಕಿರ್ಬೇಕು ನೀವು ತಹಸೀಲ್ದಾರ್ ಆಗಿ? ಯಾಕಿರ್ಬೇಕು? ನಿಮಗ್ ಶಕ್ತಿ ಇಲ್ಲ, ನಿಮಗ್ ಕೈ ಕಟ್ಟಾಕಿದ್ದಾರೆ ಅಂದ್ರೆ ಇಲ್ಲಿಂದ ಹೋಗಿ, ಇಲ್ಲಿಂದ ತೊಲಗಿ. ಸರ್ಕಾರಿ ನೌಕರರ ಏನು ಒತ್ತಡ ಮಾಡಿ ನಮ್ಮ ನಗರಸಭೆ ಆಯುಕ್ತರು ಮುಂದಾಳತ್ವ ವಹಿಸಿಕೊಂಡು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರು. ಆದ್ರೆ ಇವ್ರಿಗೆ ಯಾರಿಗೂ ಕೂಡ ಪರ್ಮಿಷನ್ ಇಲ್ಲ ಪ್ರತಿಭಟನೆ ಮಾಡೋದಕ್ಕೆ. ಮಾಡಿದ್ರು. ಇವತ್ತು ನಾವು ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದನ್ನು ಪ್ರಶ್ನೆ ಮಾಡಿದ್ದೇವೆ. ಬಹುಶಃ ಜಿಲ್ಲಾಧಿಕಾರಿಗಳಿಗೆ, ಸಿಇಒಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ, ಚೀಫ್ ಸೆಕ್ರೆಟರಿಗೆ ಇವರೆಲ್ಲರಿಗೂ ಕೂಡ ನೋಟಿಸ್ ಮಾಡಿ ಮಾಡ್ತಾರೆ. ಬಹುಶಃ ಆ ನ್ಯಾಯಾಲಯಗಳು ಇವತ್ತು ಏನ್ ಲೀವ್ ಇದೆ, ಬಹುಶಃ ಜನವರಿ ಐದನೇ ತಾರೀಕು ಆರನೇ ತಾರೀಕು ಕೋರ್ಟ್ಗಳು ಓಪನ್ ಆಗ್ತದೆ. ಅನಂತರ ಇವರೆಲ್ಲರೂ ಕೂಡ ಅಲ್ಲಿ ಉತ್ತರ ಕೊಡ್ಬೇಕಾಗ್ತದೆ. ನಾವು ಸುಮ್ ಸುಮ್ನೆ ಬೈಯೋದಿಲ್ಲ ಅಧಿಕಾರಿಗಳಿಗೆ. ನೀವು ಎಂಟು ತಿಂಗಳು ಏಳೆಂಟು ತಿಂಗಳಾದ್ರೂ ಕೂಡ ಸೀತಾರಾಮ್ ಶೆಟ್ಟಿ ಅನ್ನುವಂತ ಹೆಸರು ತೆಗೆದಿಲ್ಲ ಅಂದ್ರೆ ಯಾಕಾಗಿರ್ಬೇಕು ನೀವು ತಹಸೀಲ್ದಾರ್ ಆಗಿಲ್ಲಿ ಚಿಂತಾಮಣಿಯಲ್ಲಿ? ಯಾರ್ದೋ ಕ್ರಯ ಪತ್ರಗಳಿದ್ರೆ ಅದನ್ನ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ, ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ. ನೀವು ಅಂತದ್ದನ್ನ ಪಾಣಿಗಳಲ್ಲಿ ಅವ್ರ ಹೆಸರು ನಮೂದು ಮಾಡ್ಬೇಕು ಅಂದ್ರೆ ನೀವು ಲಂಚ ಕೊಡ್ಬೇಕು, ಸುತ್ತಬೇಕಿಲ್ಲಿ. ನೋಡಿ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತೀರಲ್ಲ, ನಾಚಿಕೆ ಆಗಲ್ವಾ ನಿಮ್ಗೆ?
ಇದಕ್ಕೆ ನಾವು ಬೈದಿದ್ದು. ಇವತ್ತು ಯಾವ ಒಬ್ಬ ಬಡ ಬಡವರು ಪೊಲೀಸ್ ಠಾಣೆಗೆ ಹೋಗ್ಬೇಕಾದ್ರೆ ಭಯ ಬೀಳ್ತಾರೆ, ಯಾರನ್ನ ಕರ್ಕೊಂಡು ಹೋಗ್ಬೇಕು. ಇಲ್ಲೊಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ರೂರಲ್ ಸ್ಟೇಷನ್ ಅಲ್ಲಿ, ನನ್ನ ಸ್ನೇಹಿತ ನನ್ನ ಸ್ನೇಹಿತ ಅಲ್ಲಿ ಹೋಗ್ಬೇಕಂದ್ರೆ ಕಾಸಿಲ್ದಿರ ಹೋಗಕ್ಕಾಗಲ್ಲ. ಅಲ್ಲಿ ಕೆಲವರಿಗೆ ಚೇರ್ಗಳು ಹಾಕ್ಬಿಟ್ಟಿದ್ದಾರೆ ರೌಡಿ ಶೀಟರ್ಗಳಿಗೆ. ರೌಡಿ ಶೀಟರ್ಗಳು ಹೋಗಿ ಅಲ್ಲಿ ಕುಂತ್ಕೊಂಡು ಅವ್ರ ಹತ್ರ ರಾಜಿ ಸಂಧಾನ ಮಾಡೋದು, ಅವನಿಗಿಷ್ಟು ಇವನಿಗಿಷ್ಟು ಅಂತ. ಅವನು ಬಹಳ ಆತ್ಮೀಯನಾಗಿದ್ದ ನನಗೆ ಇನ್ಸ್ಪೆಕ್ಟರ್ ಸ್ನೇಹಿತ. ಏ ನಾನ್ ಗೊತ್ತಿದ್ದೀನಿ ಅಂತ ಹೇಳ್ಬೇಡಯ್ಯ, ಇಲ್ಲಾಂದ್ರೆ ನಿನ್ನ ಇಲ್ಲಿಂದ ಮತ್ತೆ ಓಡಿಸ್ತಾರೆ, ಖಾಲಿ ಮಾಡಿಸ್ತಾರೆ ಅಂತ ಹೇಳಿದೆ. ಅವನು ಯಾರೋ ಎಸ್ ಪಿ, ಅವ್ನು ನಮ್ಮ ಮನೆ ಹತ್ರ ಬಂದಿದ್ದ ಎಸ್ ಪಿ. ಇವ್ರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ ನೀಟಾಗಿ ಎಲ್ಲ ರೋಲ್ ಕಾಲ್ ಮಾಡುವಂತದಕ್ಕೆ. ಇವತ್ತು ಡಿ ವೈ ಎಸ್ ಪಿ ಆಫೀಸಲ್ಲಿ ಇಲ್ಲಿ ಯಾರೋ ನಗರ ಠಾಣೆಯಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಒಳ್ಳೆಯವರು ಅನ್ಸುತ್ತೆ, ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಒಳ್ಳೆಯವರು ಅನ್ಸುತ್ತೆ. ಆದ್ರೆ ಉಳಿದಿರ್ತಕ್ಕಂಥವ್ರು ಡಿ ವೈ ಎಸ್ ಪಿ ನಗರ ಭಾಗದಲ್ಲಿ, ಆಮೇಲೆ ಕೆಂಚಾರ್ಲಹಳ್ಳಿ, ಆ ಬಟ್ಲಹಳ್ಳಿಯಲ್ಲಿ ಏನ್ ಇವ್ರು ಹೇಳಿದ್ದೆ, ಇವ್ರು ಏನ್ ಹೇಳಿದ್ರೆ ಅದು ಈ ರೀತಿ ಆಡಳಿತ ನಡೀತಾ ಇದೆ. ಆದ್ರೆ ಇಂತಹ ಆಡಳಿತಕ್ಕೆ ಮುಕ್ತಿ ಜನರೇ ಕೊಡ್ತಾರೆ, ಸಮಯ ಬರಬೇಕು. ಆದ್ರೆ ಇವತ್ತು ನಾನು ಮೊನ್ನೆ ನಾವು ಮೂವತ್ತನೇ ತಾರೀಕು ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನಾವು ಈ ಸಂಘಟನೆಗಳಿಗೆ ಇವತ್ತು ಮಾಡ್ತಾ ಇರ್ತಕ್ಕಂಥ ಪ್ರತಿಭಟನೆಗೆ ಸಂಪೂರ್ಣವಾಗಿ ನಾವು ಬೆಂಬಲವನ್ನು ಕೊಡ್ತೇವೆ. ಇಷ್ಟೇ ಅಲ್ಲ, ನಾವು ಇವತ್ತು ನಾಳೆ ಸಭೆಗಳನ್ನ ಮಾಡಿ ಪ್ರತಿ ದಿನ ಒಂದೊಂದು ಗ್ರಾಮ ಪಂಚಾಯಿತಿಯಿಂದ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೆಂಬಲವನ್ನು ಕೊಡಬೇಕು ಅನ್ನುವಂತ ಸಂಕಲ್ಪವನ್ನ ನಾವು ಮಾಡಿದ್ದೇವೆ. ಅದನ್ನ ನಾವು ಮಾಡ್ತೇವೆ. ಈ ಒಂದು ಪ್ರತಿಭಟನೆ ತೀವ್ರಗೊಳಿಸ್ತೇವೆ. ಎಲ್ಲಿವರೆಗೂ ನೀವು ಇಂಥ ಒಂದು ಮನಸ್ಥಿತಿ ನಿಮಗಿರುತ್ತೆ, ಆ ಮನಸ್ಥಿತಿ ಸರಿ ಮಾಡಿ ನಿಮ್ಮ ಕೈಯಲ್ಲಿ ಅದನ್ನ ತೆರವುಗೊಳಿಸೋವರೆಗೂ ಕೂಡ ನಾವು ಬಿಡೋದಿಲ್ಲ. ಇದನ್ನ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇವೆ. ಈ ಹೋರಾಟಗಳನ್ನ ತೀವ್ರಗೊಳಿಸ್ತೇವೆ. ನೀವು JK ಕೃಷ್ಣಾರೆಡ್ಡಿ ಇದ್ರ ಹಿಂದೆ ಇದ್ದಾರೆ ಅಂತಾದ್ರೂ ಅಂದ್ಕೊಳ್ಳಿ, ನೀವೇನಾದ್ರೂ ಅಂದ್ಕೊಳ್ಳಿ, ನಮ್ಮ ಭಾವನೆ ಕ್ಷೇತ್ರದ ಜನ ಶಾಂತವಾಗಿರ್ಬೇಕು ಅನ್ನುವಂತ ಒಂದೇ ಒಂದು ಕಾರಣ, ಒಂದೇ ಒಂದು ದೃಷ್ಟಿಯಿಂದ ಈ ಕೆಲಸವನ್ನ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ನಿನ್ನೆ ನಾನು ದೂರವಾಣಿಯಲ್ಲಿ ನಮ್ಮ ಸಂಸದರಿಗೆ ಫೋನ್ ಮಾಡಿ ಈ ರೀತಿ ಕಳೆದ ಹತ್ತು ದಿನಗಳಿಂದ ಆ ಒಂದು ಕೊಳಕು ಬಟ್ಟೆಯನ್ನ ತೆರವುಗೊಳಿಸಬೇಕು ಅಂತ ಹೇಳಿ ಪ್ರತಿಭಟನೆ ನಡೀತಾ ಇದೆ, ನೀವು ಭಾಗವಹಿಸಬೇಕು ಅಂತ ಹೇಳಿದ್ದಕ್ಕೆ ಅವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ನೀವೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.